ಹಲೋ ಫ್ರೆಂಡ್ಸ್, ಅಡಿಗೆ ಇನ್ ಮನೆಗೆ ಸ್ವಾಗತ. ಹಾಗಲಕಾಯಿ ಸಿಹಿ ಅಂತ ಎಲ್ಲರಿಗೂ ಗೊತ್ತು, ಸಾರಿ ಹಾಗಲಕಾಯಿ ಕಹಿ ಅಂತ ಎಲ್ಲರಿಗೂ ಗೊತ್ತು. ಬಟ್ ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ತಿಂದ್ಮೇಲೆ ನಿಮಗೆ ಗೊತ್ತಾಗ್ತದೆ ಹಾಗಲಕಾಯಿ ಸಿಹಿ ಅಂತ. ಇವತ್ತು ನಾನು ಹಾಗಲಕಾಯಿ ಡ್ರೈ ಫ್ರೈ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ಪಾತ್ರೆ ಕಾದ ನಂತರ ಎಣ್ಣೆ ಹಾಕೊಳ್ಳೋಣ.
ಗುಂಡಿನ ಮತ್ತೆ ಗಮ್ಮತ್ತು.
ಅಲ್ಲ ಅಲ್ಲ ಅಡುಗೆ ಎಣ್ಣೆ ಹಾಕೊಳ್ಳೋಣ.
ಯಾರು ಇವರೆಲ್ಲ?
ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದ ಮೇಲೆ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಮತ್ತು ಆ ಮೂಮೆಂಟ್ಸಲ್ಲಿ ನಾವು ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಎಲ್ಲ ಪ್ರೊಸೀಜರು ಸಿಮ್ಮಲ್ಲೇ ಆಗ್ತಾ ಹೋಗಬೇಕು, ಏಕೆಂದರೆ ನಾವೀಗ ಡ್ರೈ ಫ್ರೈ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ. ಒಣಮೆಣ್ಸಿನ್ಕಾಯಿ ಸೇರಿಸ್ಬೇಕು. ಒಣಮೆಣ್ಸಿನ್ಕಾಯಿ ಸೇರಿಸಿ ಡ್ರೈ ಫ್ರೈ ಮಾಡಿಕೊಂಡು ಈರುಳ್ಳಿ ಸೇರಿಸ್ಬೇಕು. ಈರುಳ್ಳಿಯು ಚೆನ್ನಾಗಿ ಫ್ರೈ ಆಗ್ತಾ ಬಂದಾಗೆ ಹಾಗಲಕಾಯಿ ಸೇರಿಸ್ಬೇಕು. ಹಾಗಲಕಾಯಿನೂ ಅಷ್ಟೇ ಸಣ್ಣ ಉರಿಲೇ ನಾವು ಫ್ರೈ ಮಾಡ್ಕೋತಾ ಬರಬೇಕು. ನಿಧಾನಕ್ಕೆ ಫ್ರೈ ಆದಷ್ಟು ಹಾಗಲಕಾಯಿ ಕಹಿ ಬಿಡುತ್ತೆ, ಚೆನ್ನಾಗಿರುತ್ತೆ. ಜಾಸ್ತಿ ಫ್ಲೇಮಲ್ಲಾದರೆ ಅದು ಹಾಗಲಕಾಯಿ ಚೆನ್ನಾಗಿ ಫ್ರೈ ಆಗೋದಿಲ್ಲ. ಡ್ರೈ ಫ್ರೈ ಆಗೋದ್ರಿಂದ ಸ್ವಲ್ಪ ಹಾಗೆ ಇದ್ಬಿಟ್ಟು ಲಿಡ್ಡನ್ನು ಸ್ವಲ್ಪ ಮುಚ್ಚಿಡಬೇಕಾಗತ್ತೆ. ನಂತರ ತೆಗೆದ್ಬಿಟ್ಟು ಒಂದೆರಡು ಸ್ಪೂನ್ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಹೆಚ್ಚಿನ ನೀರನ್ನ ನಾವು ಬಳಸೋ ಹಾಗಿಲ್ಲ. ನಂತರ ಉಪ್ಪು ಸೇರಿಸ್ಬೇಕಾಗತ್ತೆ. ಉಪ್ಪು ಸೇರಿಸಿ ಸ್ವಲ್ಪ ಹಾಗೆ ಫ್ರೈ ಮಾಡಿ ತೆಂಗಿನಕಾಯಿ ತುರಿ ಸೇರಿಸೋದು. ತೆಂಗಿನಕಾಯಿ ತುರಿ ಸೇರಿಸಿ ಸ್ವಲ್ಪ ಹಾಗೆ ನಾವು ಫ್ರೈ ಮಾಡ್ಕೋತಾ ಬಂದಮೇಲೆ ಕಡಲೆ ಪುಡಿ ಸೇರಿಸ್ಬೇಕು.